ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅತ್ಯಂತ ಇಂದಿನಿಂದ ಸಾರಿಗೆ ನೌಕರರು ಕರೆ ನೀಡಿರ್ತಕ್ಕಂಥ ಅನಿರ್ದಿಷ್ಟ ಅವಧಿಯ ಮುಷ್ಕರಕ್ಕೆ ಹಾಸನದಲ್ಲಿ ಅತಿ ಹೆಚ್ಚಿನ ಬೆಂಬಲ ವ್ಯಕ್ತ ಆಗಿದೆ. ನಿನ್ನೆ ಸಂಜೆಯಿಂದನೂ ಕೂಡ ಹಾಸನದಲ್ಲಿ ಬಹುತೇಕ ಬಸ್ ಸಂಚಾರ ಸ್ಥಗಿತ ಆಗಿದೆ. ಈಗಂತೂ ಕಂಪ್ಲೀಟ್ ಆಗಿ ಹಾಸನದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಾವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಇದು. ಬಹುತೇಕ ಒಂದೇ ಒಂದು ಬಸ್ಗಳು ಕೂಡ ಸಂಚಾರವನ್ನು ಮಾಡ್ತಾ ಇಲ್ಲ. ಈಗೇನು ನಾವು ಕಾಣ್ತಾ ಇದ್ದೀವಿ, ಬಸ್ಸು ಬೆಂಗಳೂರಿಂದ ಹಾಸನಕ್ಕೆ ಬಂದಿರತಕ್ಕಂಥದ್ದು, ಪ್ರಯಾಣಿಕರನ್ನ ಇಳಿಸಿ ಇವರು ಈ ಬಸ್ಸು ಕೂಡ ಹೋಗಿ ಹೋಗ್ತಾ ಇದೆ. ಹಾಸನ ಬಸ್ ನಿಲ್ದಾಣದಿಂದ ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಒಂದು ಬಸ್ಗಳು ಕೂಡ ಆಪರೇಟ್ ಆಗಿಲ್ಲ. ಈಗ ನಾವಿರ್ತಕ್ಕಂಥದ್ದು ಬೆಂಗಳೂರು ಪ್ಲಾಟ್ಫಾರ್ಮಲ್ಲಿ. ಬೆಂಗಳೂರಿಗೆ ಬೆಳಗ್ಗೆ ಐದು ಗಂಟೆಗೆ ಶುರುವಾದರೆ ಪ್ರತಿ ಹದಿನೈದು ನಿಮಿಷಕ್ಕೆ ಒಂದು ನಾನ್ ಸ್ಟಾಪ್ ಬಸ್ಗಳು ಹಾಸನಿಂದ ಬೆಂಗಳೂರು ಕಡೆಗೆ ಹೋಗ್ತದೆ. ಆದರೆ ಇವತ್ತು ಒಂದೇ ಒಂದು ಬಸ್ಗಳು ಕೂಡ ಸಂಚಾರವನ್ನು ಮಾಡ್ತಾ ಇಲ್ಲ. ನಾವು ನೋಡ್ತೀವಿ ಜನರಂತೂ ಬರ್ತಾ ಇದ್ದಾರೆ, ಪ್ರಯಾಣಿಕರು ಬಸ್ ಇರಬಹುದು ಅಂತಕ್ಕಂಥ ನಿರೀಕ್ಷೆಯೊಂದಿಗೆ ಬರ್ತಾ ಇದ್ದಾರೆ. ಆದರೆ ಬಹು ಬಸ್ಗಳು ಸಂಚಾರ ಆಗ್ತಾ ಇಲ್ಲ. ಮೇಡಮ್, ಎಲ್ಲಿಗೆ ಹೋಗ್ ಎಲ್ಲಿಗೆ ಹೋಗ್ಬೇಕಿತ್ತು ನೀವು? ಎಲ್ಲಿಗೆ ಹೋಗ್ಲಿಕ್ಕೆ ಬಂದ್ರಿ?
ಬೆಂಗ್ಳೂರು ಬೆಂಗ್ಳೂರು ಹೋಗಬೇಕಿತ್ತು. ಬಸ್ ಏನು ಸ್ಟ್ರೈಕ್ ಅಂತಿದ್ರು, ಬಟ್ ಇದೆಯಾ ಇಲ್ವಾ ಗೊತ್ತಿಲ್ಲಲ್ಲ ಸರ್.
ಇಲ್ಲ, ಬಸ್ಗಳಿಲ್ಲ.
ಹೌದಾ, ಹಂಗಾರೆ
ಯಾವ ರೀತಿ ತೊಂದರೆ ಆಗುತ್ತೆ ಜನರಿಗೆ ಬಸ್ ಇಲ್ಲ ಅಂದ್ರೆ? ಈಗ ಬೆಂಗಳೂರಿಗೆ ಹೋಗ್ಬೇಕು, ಏನ್ ಕೆಲಸಕ್ಕೆ ಹೊರಟಿದ್ರಿ ನೀವು?
ಹೌದು, ಹಾಂ, ಹಾಸ್ಪೆಟ್ಲಿಗೆ ಹೋಗ್ಬೇಕಾಯ್ತು, ಅಮ್ಮನ ಕಾಲು ತೋರ್ಸೋದಕ್ಕೆ, ನನ್ನ ಕಾಲ್ದು. ಈ ಥರ ಆದರೆ ಏನು ಮಾಡೋದು ಮತ್ತೆ? ಈಗ ನಾವು ವಾಪಸ್ ಹೋಗ್ಬೇಕಾಗತ್ತಷ್ಟೆ.
ಸೊ ಈ ರೀತಿಯಾಗಿ ಜನರಿಗೆ ತೊಂದರೆ ಆಗ್ತದೆ. ಹಾಸ್ಪಿಟ್ಲ್ಗೆ ಹೋಗ್ತಕ್ಕಂಥವ್ರು, ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ಹೋಗ್ತಕ್ಕಂಥವ್ರು ಎಲ್ರಿಗೂ ಕೂಡ ಬಸ್ಗಳ ಸಂಚಾರ ಇಲ್ಲದ್ರೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ನಾವು ನೋಡ್ತಾ ಇದ್ದೀವಿ ಸಾಕಷ್ಟು ಜನರು ಕೂಡ ಇಲ್ಲಿ ಬಂದಿದ್ದಾರೆ. ಬಹುತೇಕರಿಗೆ ಬಸ್ನ ಮುಷ್ಕರ ಇದೆ ಅಂತೇಳಿ ನಿನ್ನೆ ಸಂಜೆಯಿಂದನೇ ಅದರ ಬಿಸಿ ಹಾಸನದಲ್ಲಂತೂ ತಟ್ಟಿದೆ. ಆದರೆ ಇನ್ನೂ ಕೂಡ ಸಾಕಷ್ಟು ಜನರಿಗೆ ಆ ಒಂದು ಬಸ್ ಮುಷ್ಕರ ಆಗೇ ಆಗುತ್ತೆ ಅಂತಕ್ಕಂಥ ನಿಖರತೆ ಇರಲಿಲ್ಲ. ಮತ್ತು ಕೋರ್ಟ್ ಆದೇಶ ಆಗಿದೆ, ಮುಷ್ಕರ ಒಂದಿನ ಮುಂದಕ್ಕೆ ಹೋಗುತ್ತೆ ಅಂತಕ್ಕಂಥ ಚರ್ಚೆಗಳು ಕೂಡ ಇನ್ನಿತ್ತು. ಆದರೆ ಯಾವುದಕ್ಕೂ ಕೂಡ ಸಾರಿಗೆ ನೌಕರರು ಬಗ್ಗಿಲ್ಲ. ತಮ್ಮ ಬೇಡಿಕೆಯನ್ನು ಸರ್ಕಾರ ಈಡೇರಿಸಲೇಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪಟ್ಟು ಹಿಡಿದು ಈ ಒಂದು ಹೋರಾಟಕ್ಕೆ ಅವರು ಕರೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತಿನಿಂದ ಅನಿರ್ದಿಷ್ಟಾವಧಿ ನಮ್ಮ ಬೇಡಿಕೆಯನ್ನು ಈಡೇರಿಸೋವರೆಗೂ ಕೂಡ ಯಾವುದೇ ಕಾರಣದಿಂದ ನಾವು ಕರ್ತವ್ಯಕ್ಕೆ ಹಾಜರಾಗೋದಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಸಾರಿಗೆ ಇಲಾಖೆ ನೌಕರರು ತಮ್ಮ ಹೋರಾಟವನ್ನು ಆರಂಭ ಮಾಡಿದ್ದಾರೆ. ಆದರೆ ಅದರ ಎಫೆಕ್ಟ್ ಮಾತ್ರ ಜನರ ಮೇಲೆ ಆಗ್ತಾ ಇದೆ. ಬಹುತೇಕ ಸಾರಿಗೆ ಬಸ್ಗಳು ಹಾಸನ ನಿಲ್ದಾಣದಿಂದ ಏನು ಬೆಂಗಳೂರು ಇರ್ಬೋದು, ಮಂಗಳೂರು ಇರ್ಬೋದು, ಮೈಸೂರು, ಶಿವಮೊಗ್ಗ, ಹೀಗೆ ಬಹುತೇಕ ರಾಜ್ಯದ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಿಗೆ ಬಸ್ಗಳಿಂದ ಸಂಚಾರವನ್ನು ಮಾಡ್ತಾರೆ. ಪ್ರತಿನಿತ್ಯ ಐನೂರಕ್ಕೂ ಅಧಿಕ ಬಸ್ಗಳ ಬಸ್ಗಳು ಇಲ್ಲಿಂದ ಹೊರಡಬೇಕಾಗುತ್ತೆ. ಆದರೆ ಇವತ್ತು ಒಂದೇ ಒಂದು ಬಸ್ಗಳ ಸಂಚಾರ ಕೂಡ ಇಲ್ಲ. ಆದರೆ ಅದರಿಂದಾಗಿಯೇ ಜನರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಮೇಡಮ್, ನೀವು ಎಲ್ಲಿಗೆ ಹೋಗ್ಬೇಕಿತ್ತು? ನೀವು ಬೆಂಗಳೂರು. ಎಷ್ಟೊತ್ತಿಗೆ ಬಂದ್ರಿ ನೀವು ಇಲ್ಲಿಗೆ?
ಇವಾಗ ಬಂದಿದ್ದು.
ಹಾಂ, ಎಷ್ಟೊತ್ತಿಂದ ಕಾಯ್ತಿದ್ದೀರಿ?
ಒಂದು ಗಂಟೆ ಆಯಿತು.
ಬಸ್ಗಳಿಲ್ವಾ?
ಇಲ್ಲ,
ಯಾವ ರೀತಿ ತೊಂದರೆ ಆಗುತ್ತೆ ಬಸ್ ಇಲ್ಲ ಅಂದರೆ?
ನಮಗೇನು ಗೊತ್ತಿಲ್ಲ ಸರ.
ಇದು ಜನರ ಮಾತುಗಳು. ಅಂದ್ರೆ ಬಸ್ಗಳು ಬಸ್ ಇದೆ ಅಂತೇಳಿ ನಿರೀಕ್ಷೆಯೊಂದಿಗೆ ಬಂದಿದ್ದಾರೆ, ಆದರೆ ಬಸ್ಗಳು ಸಿಗ್ತಾ ಇಲ್ಲ. ಅದರಿಂದಾಗಿ ಸಾಕಷ್ಟು ತೊಂದರೆ ಕೂಡ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಸಾರಿಗೆ ನೌಕರರ ಸಮಸ್ಯೆಗೆ ಸ್ಪಂದಿಸಬೇಕು, ಜನರಿಗೆ ಆಗ್ತಿರ್ತಕ್ಕಂಥ ತೊಂದರೆಯನ್ನು ತಪ್ಪಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಜನರು ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.